ಉಮೇಶ್ ಅಂದ್ರೆ ಯಾರಿಗೂ ಅಂಜುತ್ತಿದ್ದಿಲ್ಲ ಏನು ಹೇಳಬೇಕಾಗಿ ನೇರವಾಗಿ ಹೇಳ್ತಿದ್ರು ಯಾರು ಹೈಕಮಾಂಡ್ ಆದ್ರು ವಾರ್ನಿಂಗ್ ಮಾಡಿದ್ರು ಬಿಡ್ತಿದ್ದಿಲ್ಲ ಕ್ಯಾರೆ ಅಂದ್ರೂ ಬಿಡ್ತಿದ್ದಿಲ್ಲ ಇವತ್ತು ಭಾಳಷ್ಟು ಚರ್ಚೆ ಆಗೋದು ಏನಂದ್ರೆ ಉತ್ತರ ಕರ್ನಾಟಕ ಹಿಂದೂ ಉಳಿದದ ಯಾಕೆ ಉಳ್ದದ ಮೂಕ ಬಸವಣ್ಣಗಳನ್ನು ಆರಿಸಿ ಕಳಿಸಿದ್ದು ಕುಳ್ದದ ಯಾರು ಮಾತಾಡ್ತಿದ್ದೆ ಅಲ್ಲ ವಿಧಾನಸಭೆಗಳಿಗೆ ಯಾರು ಮಾತಾಡೋರು ಮೊದಲೇ ಎಲ್ಲ ಹೋದವ್ರು ಸುಮ್ ಕುಂಡ್ರುದು ಕೆಲವೊಂದು ಮಂದಿ ಹೇಳಬಾರ್ದು ಕೆಲವೊಂದು ಮಂದಿ ಬರೀ ಇಸ್ಪೆಟ್ ಆಡ್ಕೋದು ಕುಂ ಮ್ಯಾಗ ಯಾವ ಊರಿಗೆ ರೋಡ್ ಮಾಡಬಾರ್ದು ರೋಡ್ ಮಾಡಿದ್ರೆ ಅವರು ತಾಲೂಕಾಗ ಬರ್ತಾರೆ ತಾಲೂಕದಿಂದ ಬೆಳಗಾವಕ್ಕೆ ಬರ್ತಾರೆ ಬೆಳಗಾವದಿಂದ ಬೆಂಗ್ಳೂರು ಬರ್ತಾರೆ ಹುಷಾರಾಗ್ತಾರೆ ಅಂತ ಕೆಲವೊಂದು ಮಂದಿ ರಾಜಕಾರಣಿಗಳು ತಲೆಯಾಗಿ ಈ ಉತ್ತರ ಕನ್ನಡದಾಗೆ ಇತ್ತು ಈಗ ಅವ್ರನ್ನ ನಾವು ಟೀಕೆ ಮಾಡೋದ್ರಾಗ ಇಲ್ಲ ಆ ಕಡೆ ಮೈಸೂರು ಭಾಗದವ್ರನ್ನ ನಾವು ಟೀಕೆ ನಾವು ಉಮೇಶ್ ಕತ್ತಿ ಅವ್ರಂಥವ್ರು ಒಂದು ಹತ್ತು ಮಂದಿ ಯಾವಾಗಲೂ ವಿಧಾನಸಭೆ ಒಳಗೆ ಇದ್ದಿದ್ರೆ ಉತ್ತರ ಕರ್ನಾಟಕ ಎಂದು ಹಿಂದುಳಿತರಲಿಲ್ಲ ಕೇಳಬೇಕು ಯಾಕೆ ಹಂಚಬೇಕು ಅವರಿಗೆ ಓಟ್ ಹಾಕಿದವರು ನೀವು ನಮ್ದು ಲೆಕ್ಕ ಕೊಡಬೇಕಾಗಿದೆ ನಿಮಗೆ ನಾವು ಚಮಚಾಗಿರಿ ಮಾಡಿ ಅಂದು ಅಪ್ಪಾಜಿ ಎಂದು ನಮ್ಮ ನಮ್ಮತನ ಎಂದು ಬಿಡ್ತೀವಲ್ಲ ಅದಕ್ಕೆ ಹಿಂದು ಹಿನ್ನಡಿ ಆಗ್ತದೆ ನಾವು ಉಮೇಶ್ ಕತ್ತಿಯವರು ನಾವು ಎಷ್ಟು ಆತ್ಮೀಯರಾಗಿದ್ದೀವಿ ಅಂದರೆ ಬೆಂಗಳೂರು ನಾ ಅಂದ್ರೆ ಫೋನ್ ಮಾಡ್ತಿದ್ರು ಗೌಡ್ರ ಇವತ್ತು ನಮ್ಮ ಮನೆಗೆ ಊಟಕ್ಕೆ ಹೇಳಿ ಅವರು ನಮ್ಮ ಬಿಜಾಪುರ ಉಸ್ತುವಾರಿ ಮಂತ್ರಿ ಇದ್ದಾಗ ಯಾರ್ಯಾರು ನಾ ಒಳಗೆ ಭೇಟಿಯಾಗಿ ನಡ್ರಪ್ಪ ಏನಾ ನೀವು ಕಾಲೇ ಬರೀ ಪುಕ್ ಮಾತು ಹೇಳೋರು ನಡ್ರಿ ಅಂತ ಹೇಳಿ ನಮ್ಮ ಮನೆಗೆ ರಾತ್ರಿ ಊಟಕ್ಕೆ ಬರೋರು ಎಷ್ಟು ಅವರ ಒಂದು ಅಜಾತ ಶತ್ರು ಅಂತ ಕರೀತಾರೆ ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಜಾತ ಶತ್ರು ಅಂತ ಕರೀತಾರೆ ಕರ್ನಾಟಕದಲ್ಲಿ ಯಾರಾದರೂ ಅಜಾತ ಶತ್ರು ಅಂದರೆ ಅದು ಉಮೇಶ್ ಕತ್ತಿಯವರು ಎಲ್ಲಿನೂ ಸಹ ಆ ಮನುಷ್ಯನ ಬಳಿ ಹೊಟ್ಟಿ ಕಿಚ್ಚು ಸ್ವಾರ್ಥ ಇವನು ತುಳಿಬೇಕು ನಾನೇ ಮುಂದೆ ಬರಬೇಕು ಯಾವಾಗಲೂ ಎಂದೂ ವಿಚಾರ ಮಾಡದ ವ್ಯಕ್ತಿ ಅವ್ರು ಹೇಳ್ತಿದ್ರು ಏ ಗೌಡ್ರ ನಾನು ನಿಮ್ಮದು ಅರ್ಧ ರಕ್ತ ಐತೆ ನಾನು ಬಲ್ಲಿ ಅಂತ ಹೇಳ್ತಿದ್ರು ಯಾವಾಗಲೂ ನಿಮ್ಮದು ಅರ್ಧ ರಕ್ತ ಐತೆ ಅದಕ್ಕೆ ಹಿಂಗೆ ಇದ್ದೀನಿ ಅಂದರೆ ಉಮೇಶ್ ಕೆತ್ತಿಯವ್ರನ್ನ ನಾನು ಭಾಳ ಸಮೀಪದಿಂದ ಕೊನೆ ಕೊನೆ ದಿವಸಗಳಲ್ಲಿ ಭಾಳ ಸಮೀಪದಿಂದ ನಾನು ನೋಡ್ದ ಅವರು ಒಡನಾಟ ಹೆಂಗಿತ್ತು ಅಂದರೆ ಅವತ್ತು ನಮ್ಮ ಬಿಜಾಪುರ್ನಾಗ ಏಳು ದಿವಸದ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆದಿತ್ತು ನಮ್ಮ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಒಮ್ಮಿಂದೊಮ್ಮೆ ಫೋನ್ ಬಂದ್ಬಿಡ್ತು ಉಮೇಶ್ ಕತ್ತಿಯವ್ರು ಇನ್ನ ಈಗ ಹಾರ್ಟ್ ಅಟ್ಯಾಕ್ ಆಗಿ ಅಂತೇಳಿ ಆ ಸ್ಟೇಜ್ ಇಳಿದು ಹೋದವ ನನಗೆ ಹದಿನೈದು ದಿವಸ ಯಾವಾಗರೇ ಮೊಕ್ಕೊಂಬಂದೆ ನೆನಪಾದ್ರೆ ತನ್ನ ತಾನೇ ಕಣ್ಣನಿರುಗ ಅಂದ್ರೆ ಸಂಬಂಧಗಳು ಹೆಂಗೆ ಇರ್ತಾವು ಆ ಆತ್ಮೀಯತೆ ಹೆಂಗಿರ್ತದಂದ್ರೆ ಉಮೇಶ್ ಕತ್ತಿ ಅಂತ ಒಬ್ಬ ಮನುಷ್ಯ ಇನ್ನೂ ಇರಬೇಕಾಗಿತ್ತು ಅವರು ನಾವು ಏನಾರು ಕೂಡಿದ್ರೆ ಈ ಸಲ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಭವಿಷ್ಯನೇ ಚೇಂಜ್ ಮಾಡ್ತಿದ್ವಿ ಅಂಥ ತಾಕತ್ತು ಮಾತಾಡೋದು ತಾಕತ್ತಿತ್ತು ನಮ್ಮ ಇಬ್ಬರಿಗೂ ನಾ ಯಾರಿಗೂ ಅನ್ನಿಸಲಿಲ್ಲ ಇನ್ನೂ ಅಂತರೂ ಇನ್ನಂತರೂ ಮತ್ತಿಟ್ಟು ಅಂಚೋದಲ್ಲ ನಾನು ಏನು ತಿಳ್ಕೊಂಡಿದ್ದೆ ನಾವು ಬರೀ ಉತ್ತರ ಕರ್ನಾಟಕ ಲಿಮಿಟ್ ಅಂತ ಹೇಳಿ ಈಗ ಮಂಡ್ಯಕ್ಕೂ ಸಹಿತ ನಮ್ಮ ಶಕ್ತಿ ಒತ್ತು ವಿಸ್ತಾರ ಆಗ್ತಾ ಇದೆ ನಾವು ಉಮೇಶ್ ಕತ್ತವ್ರು ಮಾತಾಡ್ತಿದ್ರು ಬಸವನಗೌಡ ಮೊದಲು ನಾ ಮುಖ್ಯಮಂತ್ರಿ ಆಗ್ತೀವಿ ಉತ್ತರ ಕರ್ನಾಟಕ ಆದ್ರೆ ಅಲ್ಲಿಂದ ನೀವು ಯಾ ಯಾಕೆ ಸಹಕಾರ ನೀವು ಮೊದಲಾಗ್ರಿ ನಾ ಬರೀ ಎಮ್ ಎಲ್ ಎಲ್ಲ ನೀವು ಉಪಮುಖ್ಯ ಹೇಳ್ರಿ ಬರೀ ಲಿಂಗಾಯತರು ಒಂದು ಜನ ತಪ್ಪು ಕೂತಾರ ಬೇರೆ ಸಮಾಜದಲ್ಲಿ ಉಪಮುಖ್ಯಮಂತ್ರಿ ಮಾಡೋನು ಹಿಂದುಳಿದವ್ರನ್ನ ದಲಿತರನ್ನ ನೀವು ಮುಖ್ಯಮಂತ್ರಿ ಆದ್ರೆ ಸಾಕು ನಾನೇ ಮುಖ್ಯಮಂತ್ರಿ ಇದ್ದಂಗೆ ಇದ್ದಂಗೆನೋಂತ ಒಂದು ಬಾಂಧವ್ಯ ಇವತ್ತು ಉಮೇಶ್ ಕತ್ತಿ ಅವ್ರ ಜ್ವರ ಐತೆ ನಾವೆಲ್ಲ ತಿಳ್ಕೊಂಡಿದ್ದೀವಿ ಹುಕ್ಕೇರಿ ಒಳಗೊಂದು ಕಾರ್ಯಕ್ರಮ ಮಾಡಿದ್ರೆ ಷಷ್ಟ ಅಬ್ದಿ ಅರವತ್ತು ವರ್ಷದ್ದು ಬಹುಶಃ ಆ ಕುಟುಂಬಕ್ಕೆ ಅರವತ್ತು ವರ್ಷದ ನಂತರ ಒಂದೇನೋ ಭಯ ನಮ್ಮ ಬಿಜಾಪುರ್ನಾಗ ಒಂದು ಕುಟುಂಬ ಐತಿ ಅರವತ್ತು ವರ್ಷದ ತನಕ ಏನು ಏನಪ್ಪ ಎಲ್ಲರಿಗೂ ಕರೆದು ಊಟ ಮಾಡಿಸಿದ್ರು ಇನ್ನೇನೇನೂ ಆಗೋದಿಲ್ಲ ನಮ್ಮ ಉಪೇಶ್ ಕತ್ತಿಯವ್ರಿಗೆ ಅವ್ರಿಗೆ ಇದ್ದಾಗ ದಿಢೀರ್ನೇ ನಮ್ಗೆಲ್ಲರಿಗೂ ಒಂದು ಶೆಡ್ಯೂಲ್ ಪಡೆದಂಗೆ ಆದಂಥ ಒಂದು ಸುದ್ದಿ ಉಮೇಶ್ ಕತ್ತಿಯವರ ಒಂದು ನಿಧನ ಇವತ್ತು ಉಮೇಶ್ ಇದ್ದರೆ ವಿಧಾನಸಭೆಯಲ್ಲಿ ಒಂದು ಶಕ್ತಿಯಾಗಿ ನಾವು ಇವತ್ತೇನಾರು ವಿರೋಧ ಪಕ್ಷದ ನಾಯಕರು ಯಾರ್ಯಾರು ಆಗಿರ್ತಿದ್ರು ಅಂದ್ರೆ ಅದು ಉಮೇಶ್ ಕತ್ತಿ ಆಗಿರ್ತಿದ್ರು ಯಾಕಂದರೆ ಆ ಮನುಷ್ಯರಿಗೆ ಈಗಾಗಲೇ ನಮ್ಮ ಹಿರಣ್ಯ ಕಡಾಡಿ ಅವರು ಎಲ್ಲ ಹೇಳಿದ್ರಲ್ಲ ಲೆಕ್ ಭಾಳ ಅಂಕಿ ಅಂಶಗಳ ಮೇಲೆ ಡೆವಲಪ್ಮೆಂಟ್ ವಿಷಯದಾಗ ನಾನು ಒಂದೇ ಕಮಿಟಿಯಾಗಿದ್ದೆವು ಅವ್ರ ಪಿ ಎಗಳು ಹೇಳ್ತಿದ್ರು ನೀರಾವರಿದು ರಸ್ತೆದು ಏ ಅದನ್ನಿದು ನೋಡ್ಕೊಂಡು ಬೋದು ಏನಾಯ್ತು ಇದು ಆಯಿತು ಅಂದರೆ ಒಬ್ಬ ಎಮ್ ಎಲ್ ಎ ಶಾಸಕನಿಗೆ ಏನು ಇರ್ಬೇಕು ಶಕ್ತಿ ಇದ್ದಂಥದ್ದು ಮತ್ತು ಎಂಟು ಸಲ ಸತತವಾಗಿ ಒಂದು ವಿಧಾನಸಭಾ ಕ್ಷೇತ್ರದಿಂದ ಒಮ್ಮೆ ಅವ್ರು ಎಂಟ್ರಿ ನೋಡ್ಲಿಕ್ಕತ್ತಿದ ಜೆ ಡಿ ಎಸ್ ಬಿಟ್ಟು ಒಂದು ಯಾವುದೇ ಚಾನಲ್ದವ್ರು ಅವ್ರು ಇಂಟ್ರೀ ತಗೋತಿದ್ರು ನಾನೇನು ಕುಡುಗೋಲ ಕುಡುಗೋಲ್ಲ ಹತೋಡಿ ತೊಗೊಂಡು ನಿತ್ರು ನಾನು ಬರ್ತೀನಿ ಹುಕ್ಕೇರಿ ಒಳಗೆ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇರಬೇಕು ಯಾವಾಗಲೂ ಹೇಳಿದ್ರೆ ಎಲ್ಲರೂ ಅವ್ರಿಗೆ ಯಾವುದೇ ಪಾರ್ಟಿ ಚಿನ್ನ ಇರ್ಲಿಕ್ಕಂದ್ರೂ ನಡೀತಿತ್ತಳೆ ಹಂಗೆ ಮತದಾರರು ಸಹಿತ ಚಲೋ ಅಭ್ಯರ್ಥಿ ಇದ್ದಂದ್ರೆ ಚಿನ್ನ ನೋಡಬಾರ್ದು ಒಳ್ಳೆಯ ವ್ಯಾಮದನ ಗುದ್ದಬೇಕು ಹಂಗೆ ಅಂದ್ರೆ ಎಲ್ಲ ಪಾರ್ಟಿಗಳಿಗೆ ಅಂಚಿಗೆ ಬರ್ತದೆ ನನ್ನ ತಗೋತಿದ್ದಿಲ್ಲ ಬಿ ಜೆ ಪಿಗೆ ನಾ ಎಮ್ ಎಲ್ ಸಿಗೆ ಇಂಡಿಪೆಂಡೆಂಟ್ ಆರಿಸಿ ಬಂದೇಳಿ ಮ್ಯಾಗಿನವ್ರು ಕರೆದು ತಗೊಂಡ್ರು ಒಟ್ಟೆ ನಾನು ತೊಗೋಬಾರ್ದತ್ತಿತ್ತು ಇವತ್ತು ನಾನು ಇಷ್ಟೇ ಹೇಳ್ತೀನಿ ಉಮೇಶ್ ಕತ್ತಿ ಅವರ ಕನಸೇನಿದೆ ಉತ್ತರ ಕರ್ನಾಟಕದಲ್ಲಿ ನಮಗಾದಂಥ ಅನ್ಯಾಯ ಸರಿಪಡಿಸ್ಬೇಕನ್ನೋಂಥ ಅವರು ಏನೊಂದು ಕನಸಿತ್ತು ಆ ಕನಸನ್ನ ನನಸು ಮಾಡುವಂಥ ಕಾಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕ ಬಂದೇ ಬರ್ತದೆ ಯಾರೇನು ಲಗಾ ಹೊಟೆಲ್ ಚಿತ್ತ ಚಿತ್ತಪಟ್ಟ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಎರಡು ಸಾವಿರ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಇರ್ತಾರ ಅಲ್ಲಿಂದ ಅಳುದಕ್ಕೆ ಮುಖ್ಯಮಂತ್ರಿ ಇರಬಾರ್ದು ಏನಕ್ಕೆ ಕೆಲಸ ಮಾಡೋದಲ್ಲ ಕೆಲವು ಮುಖ್ಯಮಂತ್ರಿ ಆದ್ಯವು ಅದ್ರ ಹೆಸರು ಸಹಿತ ನಮಗೂ ನೆನಪಿಲ್ಲ ಸುಮ್ಮ ಆಗೋದು ಅಲ್ಲಿ ಹೋಗಿ ಅಪ್ಪಾಜಿ ಅನ್ನೋದು ಇಲ್ಲಿ ಕಾಕಾಯಿಜಿ ಅನ್ನೋದು ಅವರು ಇಲ್ಲಿ ಕಾಲು ಹಿಡಿದು ಮುಖ್ಯಮಂತ್ರಿ ಆಗೋದು ಏನು ಸುಡುಗಾಡನು ಮಾಡೋದಿಲ್ಲ ಧೈರ್ಯ ಬೇಕು ತಾಕತ್ತು ಬೇಕು ಉಮೇಶ್ ಕತ್ತಿ ಅವ್ರಂಗೆ ಅಂದ್ರೆ ಉತ್ತರ ಕೊಡಬೇಕಾಗ್ತೈತಿ ವಿಧಾನಸಭೆ ಒಳಗೆ ನನಗೂ ಏನೇನೋ ಮಾತಾಡಿದ್ರು ನೀನು ಹೊರಗೆ ಹಾಕ್ಯಾರ ಹಂಗೆ ನೀನು ನಿನಗೂ ಹೊರಗೆ ಹಾಕಿದ್ರು ಲೋಪಾತ್ ಕೇಳಿದಾರೆ ನಾನು ಏ ಎಕ್ಸ್ಪ್ಲೈನ್ ಮಾಡ್ಯಾರ ಕುಂಡ್ರು ಆತಂದ್ರು ನಿನಗೂ ಎಕ್ಸ್ಪಲ್ ಮಾಡಿದ್ರು ಸುಮ್ಮ ಕುಂಡ್ರ ಆಯ್ತಂದ್ರು ಹೆಂಗ ಏನು ಈಗ ಈಗೇನು ಮಾಡ್ತಾರೆ ಮುಂದೆ ಕುಂಡಿರ್ತಿದ್ದೆ ಐದಾನ ಆರನೇ ನಂಬರ್ನಾಗ ಎಲ್ಲ ಕಡೆಗೆ ಹೋಗೋದಾರ ನಮ್ಮ ಮನೆ ಸಿದ್ದರಾಮಯ್ಯ ಅವರು ಹೇಳೀನಿ ಈ ಕಡೆಗೆ ಕೂತೀನಿ ಮುಂದಿನ ವರ್ಷ ನಮ್ಮ ಮುಂದಿನ ಇಪ್ಪತ್ತೆಂಟರ ನಾ ಮುಂದೆ ಬಂದು ಹನ್ನೆ ನಂಬರ್ನ ಕೊಟ್ಟಿರ್ತದೆ ಅದಕ್ಕೆ ನಮ್ಮ ಕತ್ತಿ ಕುಟುಂಬ ಏನಿದೆ ರಮೇಶ್ ಕತ್ತಿಯವರು ಈಗೆಲ್ಲ ಮೊಮ್ಮಕ್ಕಳ ಕಡೆ ಭಾಷಣ ಮಾಡಿಸಿದ್ರು ಒಂದೇನೋ ಮೊಮ್ಮಗರ ಒಬ್ಬಂತರೂ ಚೀಸ್ ಐತಿ ಅದು ಬಹುಶಃ ಮ್ಯಾಗ ಅವನೇ ಮುಖ್ಯಮಂತ್ರಿ ಆಗ್ತಾನೆ ಅಂತ ಲಕ್ಷಣ ನನಗೆ ಅನಿಸ್ಲಾಕತ್ತದ ಆದರೆ ರಮೇಶ್ ಹೆಂಡವ್ರ ಎಲ್ಲರೂ ವಿಶ್ವಾಸ ತಗೊಂಡು ಪ್ರೀತಿಯಿಂದ ತಗೊಂಡು ನಿಖಿಲ್ ಕತ್ತಿಯವರು ಸಂಬಾಯಿತ್ ಮನಸ್ಸು ಅದಾರ ಹೆಚ್ಚು ಮಾತಾಡೋದಿಲ್ಲ ಅವ್ರು ವಿಧಾನಸೌಧದಾಗ ನಾ ಹೇಳ್ತಿರ್ತೀನಿ ಮಾತಾಡಿ ಸೌಕರ್ಯ ಅಪ್ಪ ಹೆಂಗಿದ್ದೀನಿ ಹಿಂಗೆ ಯಾಕೆ ಮಾತಾಡಕತ್ತಡಿಯೋಣ ಏನಾಗಿತ್ತು ಏನಾಗಿತ್ತಾಗಲ್ಲ ನಾ ಹಂಗೆ ಎಫ್ ಸಿ ಅವ್ರಿಗೆ ಹೇಳ್ತಿರ್ತೀನಿ ನಿಖಿಲ್ ಕತ್ತರಿಗೆ ಮಾತಾಡಿ ಯಾಕೆ ಸೋ ಕೊಡ್ತೀವಿ ಸಾವಕರ ಗಟ್ಟಿಯಾಗಿ ಮಾತಾಡೋದು ಕಲ್ರಿ ಏನು ಏನು ಮಾಡೋಂಗಾರೆ ಉಚ್ಚಾಟನೆ ಮಾಡ್ತಾರ ಈಗ ನಾನು ಹುಚ್ಚಾಕೆ ಮಾಡೋರು ಏನು ನಾನು ನೆನಪಿಸ್ ಏನೇನು ಇಲ್ಲ ಈಗ ಅನಧಿಕೃತ ವಿರೋಧ ಪಕ್ಷ ನಾನೇ ಅಡ್ಜಸ್ಟ್ಮೆಂಟ್ಲಾರ್ದು ಹೊಡೆದೇ ಹೊಡಿತೀನಿ ಗಾಡಿ ಹೊಡೆದೇ ಹೊಡಿತೀನಿ ನನಗೂ ರೇಡ್ ಹಾಕ್ತೀನಿ ತರ ಎಕ್ಸೈಸ್ ಕಳಿಸ್ತಾರ ಇನ್ಕಮ್ ಟ್ಯಾಕ್ಸ್ ಕಳಿಸ್ತಾರೆ ನೀವೇನು ಸುಡಗಾಡ ಕಳಿಸ್ರಿ ನಾವೇನು ಮಾಡೇ ಇಲ್ಲ ಅಂದ್ರೆ ನಮ್ದೇನು ಮಾಡ್ತಾರೆ ಹಾಗೆ ಉಮೇಶ್ ಕತ್ತಿಯವರು ಇವತ್ತು ನಾ ಇಷ್ಟೇ ಹೇಳ್ತೀನಿ ಇವತ್ತೇನು ನೀವೆಲ್ಲ ಈ ಒಂದು ಶಕ್ತಿ ತುಂಬ್ಲಾಕತ್ತೀರಿ ಮುಂದಿನ ದಿವ್ಸನಾಗ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ ಮೇ ನಾನು ನನ್ನ ಮನೆಗೆ ಹುಟ್ಟು ಕೂತಾಗ ಉಮೇಶ್ ಕತ್ತಿಯವರು ನಾವು ಎ ಬಿ ಪಾಟೀಲ್ರ ಬಗ್ಗೆ ಚರ್ಚೆ ಮಾಡಿದೀವಿ ಪಾಪ ಉಮೇಶ್ ಕತ್ತಿಯವರು ಕಣ್ಣ ನೀರು ತಗೋ ಇಲ್ಲಿ ಬಸ್ನ ಕೂಡ ಏನೋ ಆಗಿ ಪಾಪವನ್ನು ಎಬಿನೂ ಬರ್ಬೇಕು ನಾನು ಅವ್ನು ಕೂಡ ಒಮ್ಮೆ ರಾಜಕಾರಣಕ್ಕೆ ಬಂದೀವಿ ಯಾವುದೋ ಕಾರಣದ ತೊಂದರೆ ಅಂತೇಳಿ ಏ ಹಚ್ಚಿಕೊಡು ಫೋನ್ ಅಂತಂದರು ನಾ ಎ ಬಿ ಪಾಟ್ರಿಗೆ ಫೋನ್ ಮಾಡಿದೆ ಮಾಡಿ ಏನಾಗಿದ್ದಪ್ಪ ಆಯ್ತಪ್ಪ ಇನ್ನು ಮುಂದೆ ನಾವು ಇಬ್ಬರಿಗೂ ಬೇರೆ ಬೇರೆ ಕ್ಷೇತ್ರ ನೋಡಿಕೊಂಡು ಒಂದಾಗಿ ಹೋಗೋಣ ಅಂತೇಳಿ ಮುಂದೊಂದು ಹದಿನೈದು ದಿವ್ಸನಾಗ ನಾವು ಇವ್ರನ್ನೊಬ್ಬರು ಕೂರಿಸ್ಬೇಕಂತೇಳಿ ಅವತ್ತು ರಾತ್ರಿ ಪಾಪ ಕಣ್ಣ ನೀರು ತೆಗೆದು ರಮೇಶ್ ಕತ್ತಿಯವರು ಆ ಕಡೆಯೂ ಏನಾಯಿತು ಎ ಬಿ ಪಾಟೀಲ್ರು ಮಾತಾಡಿ ಒಂದು ಹಂತಕ್ಕೆ ತರಬೇಕನ್ನೋದ್ರಾಗ ನಮ್ಮನ್ನೆಡ್ರಲ್ಲಿ ಇವತ್ತು ಉಮೇಶ್ ಕತ್ತಿಯವರು ಹೋದರು ಅದಕ್ಕೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಶಕ್ತಿಗಳು ವಿಘಟನೆ ಆಗಿದ್ದು ಈಗ ಮತ್ತೂ ಹೇಗೊಂದು ಅಡೆ ಇದ್ದಾರೆ ಎಲ್ಲರೂ ಒಂದಾಗಿರಿ ಎಲ್ಲ ಸಮಾಜದನ್ನು ತಗೊಂಡು ಬೆಳಗಾವಿ ಜಿಲ್ಲೆಯಲ್ಲೆಲ್ಲ ಇಡೀ ಉತ್ತರ ಕರ್ನಾಟಕದಲ್ಲಿ ನಾವು ಯಾವಾಗಲೂ ಉಮೇಶ್ ಕತ್ತಿಯವ್ರ ಜೊತೆಗೇ ಇರ್ತೀವಿ ಆದರೆ ನಮ್ಮ ರಮೇಶ್ ಅಣ್ಣ ಕತ್ತಿಯವರು ಸ್ವಲ್ಪ ಭಾಳ ಸ್ಟ್ರಾಂಗ್ ಮಾತಾಡ್ತಾರೆ ನನಗಿಂತ ಸ್ಟ್ರಾಂಗ್ ಮಾತಾಡ್ತಾರೆ ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಇಲ್ಲಿ ಏನೋ ಮುಳ್ಳೋದು ಬಂದಿದ್ದು ಅಂದ್ರೆ ಎಲ್ಲ ತೆಗೆದು ಸ್ಮೂತ್ ಆದರೆ ತಗೋರಿ ನಾವೇನು ಜಾತಿ ಗೀತಿ ಮಾಡೋಲ್ಲ ಉಮೇಶ್ ಕತ್ತಿಯವರ ಸಲುವಾಗಿ ಯಾವುದೇ ಜಾತಿ ಇಲ್ಲ ಅವರೊಬ್ಬ ಅಜಾತ ಶಸ್ತ್ರು ಅವರೆಲ್ಲರಿಗೂ ಪ್ರೀತಿ ಆದವ್ರು ನಿಮ್ಗೆ ಎಷ್ಟು ಪ್ರೀತಿ ಐತಿ ಕರ್ನಾಟಕದಲ್ಲಿ ಎಲ್ಲ ರಾಜಕಾರಣಿಗಳಲ್ಲೂ ಸಹ ಉಮೇಶ್ ಕತ್ತಿಯೋರ್ ಪ್ರೀತಿ ಇದೆ ಆ ಕುಟುಂಬದ ಪ್ರೀತಿ ಇದೆ ನೀವೆಲ್ಲರೂ ಅವ್ರನ್ನ ಹೆಂಗೆ ಬೆಳೆಸಿದಿರಿ ಮುಂದಿನ ದಿವಸ ಅವ್ರ ಕುಟುಂಬವನ್ನು ಎಂದೂ ಕೈ ಕೊಡಬೇಡ್ರಿ ಯಾಕಂದ್ರೆ ರೊಕ್ಕ ಭಾಳ ಆಟ ಆಡ್ತದ ರೊಕ್ಕ ರೊಕ್ಕ ಭಾಳ ಆಟ ಆಡ್ತದೆ ರೊಕ್ಕಕ್ಕೆ ಆಗಬೇಡ್ರಿ ಎಲ್ಲ ದೇವರು ಭಗವಂತ ಎಷ್ಟು ಸಮೃದ್ಧ ಕೊಟ್ಟಾನೆ ಬೆಳಗಾವಿ ಜಿಲ್ಲೆಯೊಳಗೆ ಸಾವಿರ ಎರಡು ಸಾವಿರ ಭಾಳ ಅದ್ರ ಎರಡು ಲಕ್ಷ ಒಂದು ಲಕ್ಷ ಕೊಡ್ತಾರೆ ಒಂದು ಲೀಟ್ರ್ಗಳಿಗೆ ಆದರೆ ಎರಡು ದಿವ್ಸದ ಅವ್ರದ್ದು ಒಂದು ಲಕ್ಷ ಅದಕ್ಕೆ ಅದ್ರ ಸಲುವಾಗಿ ನೀವು ರೊಕ್ಕಕ್ಕೆ ಮಾರ್ಕೋ ಅಂಥವ್ರು ಆಗಬೇಡ್ರಿ ಒಂದಿಲ್ಲ ಒಂದು ದಿವಸ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದ ಸರ್ಕಾರ ಬಂದೇ ಬರ್ತದೆ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಏನು ಉತ್ತರ ಕರ್ನಾಟಕವನ್ನು ಕನಸು ಕಂಡಾರಲ್ಲ ಆ ಕನಸನ್ನು ಮೊದಲ ಹಂತದಲ್ಲಿ ಅಲ್ಲೇದು ಬಡ್ದಿರ್ತೀವಿ ಆಗದೇ ಇದ್ದರೆ ಒಂದಿಲ್ಲ ಒಂದು ದಿವಸ ಉಮೇಶ್ ಕತ್ತಿಯವರ ಕನಸು ಅನಿಸ್ ಮಾಡಲಿಕ್ಕೆ ಕಂಕಣ ಅಂತ ಮಾತು ಹೇಳಿ ಈಗಂತರೂ ನಾ ಏನು ಮಾತಾಡಿದ್ರು ನನ್ನ ಮ್ಯಾಗಿ ಹೈಕಮಾಂಡ್ ಇಲ್ಲ ನೋಟಿಸ್ ಕೊಡೋದಿಲ್ಲ ಯಾವ ನೋಟಿಸ್ಗೆ ಅಂಜೋದಿಲ್ಲ ಒಟ್ಟು ಉತ್ತರ ಕರ್ನಾಟಕ ವಿಚಾರ ಬಂದಾಗ ನಾನು ವಿಧಾನಸಭೆ ಒಳಗೆ ಗಟ್ಟಿಗೆ ಮಾತಾಡ್ತೀನೋ ಇಲ್ಲೋ ನೀರಾವರಿ ಬಂದ್ರೆ ನಾ ಮನೆ ಹೇಳಿದೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತದಪ್ಪ ಪುಣ್ಯಾತ್ಮ ಇನ್ನೊಂದು ಲಕ್ಷ ರೂಪಾಯಿ ಕೋಟಿ ಸಾಲ ತೆಗಿ ಎಲ್ಲ ಹದಿನೆಂಟು ಲಕ್ಷ ನೀರಾವರಿ ಮಾಡಿದ್ರೆ ನಿನ್ನ ಗ್ಯಾರಂಟಿ ತೊಗೊಂಡು ಯಾರಿಗೆ ಬೇಕಾಗೈತಿ ನಮ್ಮದೇ ವಾರಂಟಿ ಆಗ್ತೈತಪ್ಪ ಅದಕ್ಕೆ ರೈತರಿಗೇನು ಬೇಕಾಗಿಲ್ಲ ಸರಿಯಾಗಿ ನೀರ ಒಂದು ಹತ್ತು ತಾಸು ಕರೆಂಟ್ ಆದ್ರೆ ನಿಮ್ಮ ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ ಪ್ಯಾರಂಟಿನೂ ಬೇಕಾಗಿಲ್ಲ ಅದಕ್ಕೆ ಹೇಳ್ತೀನಿ ನಮ್ಮ ಗುರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ನೌಕರಿ ಈ ರೀತಿಯ ಒಂದು ಸೃಷ್ಟಿ ಮಾಡುವಂಥ ಕಾಲ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಕನಸು ನಾವು ನನಸು ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡಿ ನಾನು ಮಾತು ಮುಗಿಸ್ತೀನಿ ಬೋಲೋ ಭಾರತ್ ಮಾತಾಕಿ